ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು Maruti Suzuki Swift car ಗಾಡಿ ಕಳ್ಸಿಕೊಡಿದ್ರಿ ಸೇಲ್ಗಿದೆ ಅಂತ.
ಹೌದು ಹೌದು.
ಎಲ್ಲೋ ಬೋರ್ಡು.
ಹೌದು ಸರ್.
ಸರ್, ಡೀಟೇಲ್ಸ್ ಹೇಳಕ್ಕೆ ರೆಡಿ ಇದ್ದೀರಾ?
ಹೌದು, ಹೇಳ್ತೀವಿ.
ಓಕೆ, ಏನೈತ್ರಿ ಸರ್ ಮಾಡಲು?
2016 ಮಾಡಿ ಸರ್ ಅದು.
2016 ಮಾಡಲ್ ಐತ್ರಿ?
16 ಮಾಡಲು.
ಓಕೆ, ತಾವು ಓನರ್ ಎಷ್ಟಾಗಿದ್ದೀರಾ ಗಾಡಿಗೆ?
SecondOwnerSir.
Okay, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ?
ತರ್ಡ್ ಓನರ್ ಆಗ್ತಾರೆ.
ರನ್ನಿಂಗ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
1,70,000 ಓಡೋದು.
ಸರ್, 1,70,000 ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಹೌದು.
ಓಕೆ, ಇನ್ನು ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದೆ? ಫ್ರಂಟು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ ಐದು ಟೈರು?
ಹೌದು ಸರ್, ಎಲ್ಲ ಕಂಡೀಷನ್ ಇದೆ ಸರ್.
ಅಂದರೆ ಒಂದು 60ರಿಂದ 70% ತನಕ ಇದೆಯಾ?
ಒಂದು ಅರ್ಧ ಸೆಂಟಿ ಸರ್ ಟೈರು.
ಹಾಂ ರೀ.
ಒಂದು ಅರ್ಧ ಟೈರ್ ಇದೆ.
ಹೌದಾ?
ಇದು.
ಓಕೆ, ಸ್ಟೆಪ್ನಿ ಜೊತೆಗೆ?
ಹಾಂ ಸರ್, ಸ್ಟೆಪ್ನಿ ಇದೆ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಸರ್, ಇಂಜಿನ್ ಬಗ್ಗೆ ₹1 ಗಾಡಿ ಕೆಲಸ ಇರೋಣ, ಶೋರೂಮ್ ಕಂಡೀಷನ್ ಗಾಡಿ ಇದೆ ಇಂಜಿನು.
ಹೌದಾ?
ಹ್ಞೂ.
ಓಕೆ ಸರ್, ಅಂದರೆ ಇಂಜನ್ ಕೆಲಸ ಆಗಿದೆಯಾ? ಸೀಲ್ಡ್ ಇಂಜನಲ್ಲಿ ಇರೋದಾ?
Sealed engine sir, sealed engine.
Okay, ಕೆಲಸಕ್ಕೆ ಬಂದೇ ಇಲ್ಲ?
ಇಲ್ಲ ಇಲ್ಲ, ಕೆಲಸ ಬಂದಿಲ್ಲ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಐತ್ರಿ?
ಎಲ್ಲ ರನ್ನಿಂಗ್ ಅಪ್ಡೇಟು. ಒಂದು ವರ್ಷ FC ಐತೆ. ಒಂದು 3 ಮಂತ್ಸ್ ಇನ್ಸೂರೆನ್ಸ್ ಐತೆ. ಎಲ್ಲ ರನ್ನಿಂಗ್ ಇದೆ ಅಪ್ಡೇಟು.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ?
ಇಲ್ಲ ಇಲ್ಲ ಸರ್, ಆ ಥರ ಯಾವುದೂ ಇಲ್ಲ ಸರ್, ಒರಿಜಿನಾಲಿಟಿ ಗಾಡಿ ಐತೆ.
ಓಕೆ, ಆ ಥರ ಏನೂ ಪ್ರಾಬ್ಲಮ್ ಇಲ್ಲವೇ ಇಲ್ಲ?
ಇಲ್ಲ ಇಲ್ಲ, ಆ ಥರ ಯಾವ ಪ್ರಾಬ್ಲಮ್ ಇಲ್ಲ.
ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಹೌದು.
ಓಕೆ, ನಿಮ್ಮ ಕೈಯಾಗ ಸರ್ ಪ್ರೆಸೆಂಟ್ಲಿ ಮೈಲೇಜ್ ಏನು ಬರ್ತೈತೆ ರೀ?
ಸರ್, ಡೀಸೆಲ್ ಎಲ್ಲ ಟೌನಲ್ಲಿ ಎಲ್ಲ 20 ಬರುತ್ತೆ, ಲಾಂಗ್ ಎಲ್ಲ ಹೋದ್ರೆ 23, 24 ಬರುತ್ತೆ.
ಹೌದಾ?
ಹ್ಞೂ.
ಓಕೆ ಸರ್, ಇಂಟೀರಿಯರ್ ಎಲ್ಲ ಫೀಚರ್ಸ್ ಏನೇನು ಬರ್ತದೆ ಸರ್ ಅಂತ ತಾವು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿರೋ ಆಗಿರ್ಬೋದು ಮತ್ತು ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು, ಏನೇನು ಐತ್ರಿ?
ಹಾಂ ಸರ್, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ, AC, central lock ಎಲ್ಲ ಇದೆ ಸರ್ ಗಾಡೀಲಿ.
ಓಕೆ, ಪವರ್ ವಿಂಡೋ ಬಂದುಬಿಟ್ಟು ನಾಲ್ಕು ಡೋರ್ಗೆ ಐತ್ರಿ?
ಹಾಂ, ನಾಲ್ಕು ಪವರ್ ವಿಂಡೋ ಇದೆ.
ಹೌದಾ? ಓಕೆ, ಅದು ಬಿಟ್ಟರೆ AC work ಮತ್ತು ಮ್ಯೂಸಿಕ್ ಸಿಸ್ಟಮ್ ಇದೆಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು?
ಹೌದು ಹೌದು ಸರ್. ಹೌದು ಹೌದು, ಎಲ್ಲ ಐತೆ, ಸಿಸ್ಟಮ್ಮು, AC, central ಎಲ್ಲ ಇದೆ.
ಹ್ಞೂ ಹ್ಞೂ ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಿ ಪ್ರೈಜು?
Sir, direct 280 sir ಅದು.
2,80,000.
2,80,000.
ಓಕೆ, ಮಾಡಲ್ ಬಂದ್ಬಿಟ್ಟು 2016 ಮಾಡಲು, ತಾವು ಓನರು ಸೆಕೆಂಡು, ತೊಗೊಳೋರು ತರ್ಡು.
ಹೌದು ಹೌದು.
ಸರ್, ಸ್ವಿಫ್ಟ್ದಾಗ ಯಾವ್ದು ಐತ್ರಿ ಇದು?
ಸರ್?
ಸ್ವಿಫ್ಟಲ್ಲಿ ಯಾವ್ದು ಐತ್ರಿ?
ಡಿಸೈರು.
ಟೂರ್ಸಾ?
ಟೂರ್ ಟೂರ್.
ಹೌದಾ, ಓಕೆ. 2.80 ಹೇಳಿದ್ರಲ್ಲ, ಇದರಲ್ಲಿ ನೆಗೋಷಿಯಬಲ್ ಏನು ಮಾಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಒಂದು 10,000 ಹೆಚ್ಚು ಕೊಡ್ತೀನಿ ಬನ್ನಿ ಸರ್, ಒಂದು 270 ಕೊಡ್ತೀನಿ ಬನ್ನಿ.
ಸರಿ, 270 ಫೈನಲ್ ರೇಟ್ ಆಗುತ್ತಾ? 2.70 ಏನು ಬಂದರೆ ಇದರಲ್ಲಿ ಹೆಚ್ಚು ಕಡಿಮೆ ಆಗುವಂಥದ್ದು?
ಬನ್ನಿ ಸರ್, ಬಂದು ನೋಡಿ ಗಾಡಿನ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ, ಗಾಡಿ ಇರುವಂಥ ಲೊಕೇಶನು?
ಸರ್, ಬೆಂಗಳೂರು ಲಗ್ಗೆರೆ.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಾ?
ಇದೆ ನಮ್ಮ same number sir.
Okay, update ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
ಓಕೆ ಸರ್, ಆಯ್ತು.
Okay, thank you sir.
Thank you.